ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಮದುರ್ಗ ರೈಲ್ವೆ ಮಾರ್ಗಕ್ಕೆ ಒಗ್ಗಟ್ಟಾಗಿ ಹೋರಾಡಿ ರೈಲ್ವೆ ಹೋರಾಟ ಸಮಿತಿ ಸದಸ್ಯ ಎಂಕೆ ಯಾದವಾಡ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಹಸೀಲ್ದಾರ್ ಕಚೇರಿ ಹತ್ತಿರವಿರುವ ಪ್ರವಾಸಿ ಮಂದಿರದಲ್ಲಿ ರಾಮದುರ್ಗಕ್ಕೆ ನೂತನ ರೈಲ್ವೆ ಮಾರ್ಗ ನಿರ್ಮಿಸುವಂತೆ ಆಗ್ರಹಿಸಿ ಉಪವಾಸ ಸತ್ಯಾಗ್ರಹಕ್ಕೆ ನ್ಯಾಯವಾದಿ ಬಿಯು ಬೈರೇಕದಾರ್ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ಉಪವಾಸ ಸತ್ಯಾಗ್ರಹ ಹೋರಾಟದ ಪೂರ್ವಭಾವಿ ಸಭೆ ಜರುಗಿದೆ. ಪೂರ್ವಭಾವಿ ಸಭೆಯಲ್ಲಿ ರಾಮದುರ್ಗ ನೂತನ ರೈಲ್ವೆ ಮಾರ್ಗಕ್ಕೆ ರಾಮದುರ್ಗದ ಎಆರ್ ಪಠಾಣ್, ಡಿಎಫ್ ಹಾಜಿ, ಶಶಿಕಾಂತ್ ನೆಲ್ಲೂರ್, ಶಿವಾನಂದ ಮಿಲಾನಿ, ಶಿವಪ್ಪ ರಾಯ್ಬಾಗ್ ತಮ್ಮ ತಮ್ಮ ಅಭಿಪ್ರಾಯ ತಿಳಿಸಿದರು. ನಂತರ ಮಾತನಾಡಿದ ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡ ಎಂಕೆ ಯಾದವಾಡ, ನಾವೆಲ್ಲರೂ ಸೇರಿ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಕಾಜಿ ಇವರ ನೇತೃತ್ವದಲ್ಲಿ ರಾಮದುರ್ಗದಲ್ಲಿ ಬೃಹತ್ ಹೋರಾಟ ಮಾಡಿದ್ದೇವೆ ಮತ್ತು ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯಿಂದಲೂ ಕೂಡ ಹೋರಾಟ ಮಾಡಿದ್ದೇವೆ. ಅದಕ್ಕೆ ನಾವೆಲ್ಲರೂ ಕೂಡ ಸೇರಿಕೊಂಡು ಒಂದೇ ಸಂಘಟನೆ ಅಡಿ ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಹೋರಾಟಕ್ಕೆ ಕಳೆ ಬರುತ್ತೆ. ನಾವು ಬೇರೆ ಬೇರೆ ಸಂಘಟನೆ ಹೆಸರಲ್ಲಿ ಹೋರಾಟ ಮಾಡಿದ್ರೆ ಒಗ್ಗಟ್ಟು ಇರೋದ್ರಿಲ್ಲ. ಈಗಾಗಲೇ ಸ್ಥಳೀಯ ಶಾಸಕರು ಹಾಗೂ ಸರ್ಕಾರದ ಮುಖ್ಯ ಸಚೇತಕರು ಆದ ಅಶೋಕ ಪಟ್ಟಣ, ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಸಂಸದ ಜಗದೀಶ್ ಶೆಟ್ಟರ್ ಮತ್ತು ರಾಜ್ಯ ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವರಿಗೆ ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಇದರ ಫಲವಾಗಿ ಕೇಂದ್ರ ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವ್ ಅವರು ಎರಡು ಸಾವಿರದ ಹದಿನೇಳರಲ್ಲಿ ಆಗಿದ್ದ ಸಮೀಕ್ಷೆಯನ್ನು ಮರುಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ರೈಲ್ವೆ ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ. ನ್ಯಾಯವಾದಿ ಬಿಯು ಬೈರೇಕದರ್ ಅವರು ಎಲ್ಲರ ಅಭಿಪ್ರಾಯ ಕೇಳಿ ನಂತರ ಮಾತನಾಡಿ, ನಾವೆಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹೋರಾಡಬೇಕಾಗಿದೆ. ನಾವೆಲ್ಲರೂ ಒಂದೇ, ಮನುಷ್ಯನಿಗೆ ಮೂಲಭೂತ ಸೌಲಭ್ಯದ ಬಗ್ಗೆ ಹೋರಾಟ ಮಾಡಬೇಕು, ಇದು ನಮ್ಮ ಹಕ್ಕು. ನಾನು ಕಳೆದ ಹತ್ತು ವರ್ಷದಿಂದ ಕುತುಬುದ್ದೀನ್ ಕಾಜಿ ಜೊತೆಗೆ ಹೋರಾಟ ಮಾಡಿದ್ದೇನೆ. ಅದಕ್ಕಾಗಿ ನಾವು ಈಗಾಗಲೇ ಉಪವಾಸ ಸತ್ಯಾಗ್ರಹಕ್ಕೆ ತೀರ್ಮಾನ ಮಾಡಿದ್ದೀವಿ. ಈ ತೀರ್ಮಾನದ ಭಾಗವಾಗಿ ಬರುವ ಆಗಸ್ಟ್ ಹನ್ನೊಂದರಂದು ರಾಮದುರ್ಗ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳುವುದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನ್ಯಾಯವಾದಿ ರಾಜು, ಪತ್ರಕರ್ತ ನೂರ್ ಅಕ್ಕೋಚಿ, ಕಾಶಿಂ ಪಡದಾರ್, ಶಶಿಕಾಂತ್ ನೆಲ್ಲೂರ್, ಸಿಎಸ್ ಹಿರೇಮಠ, ಗಣೇಶ್ ಹೆಬ್ಬಾರ್, ಮಂಜುನಾಥ್ ಮಾದರ ಸೇರಿ ಮತ್ತಿತರರು ಹಾಜರಿದ್ದರು. ಅಫ್ತಾಬ್ ಸರಮುಲ್ಲಾ, ರಾಮದುರ್ಗ.
ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಅಂತೇಳಿ ನೆಲ್ಲೂರು, ಅದರ ಬ್ಯಾನರ್ ಕೆಳಗೆ ಎಲ್ಲರೂ ಕೂಡಿ ಇದ್ರಾಗ ನಾವೇನ್ ಮಾಡಿವಿ ಅಂತಂದ್ರೆ ಯಾವುದು ಜಾತ ಪಕ್ಷ ಭೇದ ಮತ ಯಾವುದು ತಗೊಂಡಿಲ್ಲ. ಅದ್ರಾಗ ಎಲ್ಲರೂ ಸಾಥ್ ಕೊಟ್ಟರು, ಎಲ್ಲ ಪಕ್ಷದವ್ರು ಬಂದಾರೆ, ಎಲ್ಲರೂ ಮುಖಂಡರು ಬಂದಾರೆ, ಎಲ್ಲರ ಸಂಘಟನೆಯವ್ರು ಬಂದ್ರೆ ನಮ್ಗೆ ಸಾಥ್ ಕೊಟ್ಟಾರ, ನಾವು ಮಾಡಿದ್ವಿ. ಅದ್ರ ಕೆಳಗೆ ನಾವು ಎಲ್ಲರೂ ಇನ್ನಷ್ಟು ಮಂದಿ ಕೂಡ್ಕೊಂಡು ಇನ್ನೂ ಏನು ಹೋರಾಟ ಮಾಡ್ಬೇಕು ಅನ್ನೋ ಚರ್ಚೆ ಮಾಡೋದು. ಒಂದ್ಸಲ ಬಿಟ್ಟು ಎರಡು ಸಲ ಚರ್ಚೆ ಮಾಡೋದು. ಚರ್ಚೆ ಮಾಡಿ ಅದಕ್ಕೇನೈತಿ ಒಂದು ರೂಪುರೇಷೆ ತರುವುದು ಅಂತ ಹೇಳಿ ನನ್ನ ಅನಿಸಿಕೆ.
ಸತ್ಯಾಗ್ರಹ ಸರದಿ ಉಪವಾಸ ಸತ್ಯಾಗ್ರಹ ಅಂತಂದ್ರೆ ನಮ್ಮನ್ನು ಮುಗಿಸ್ಕೊಂಡು ಹೋಗ್ತಾರ ಅವ್ರು. ಯಾಕಂದ್ರೆ ಇವತ್ತು ಒಂದು ದಿನ ಉಪವಾಸ ಇರುವುದೇನು ದೊಡ್ಡ ಮಾತಲ್ಲ.
ತಡೀರಿ ಅಮಿಟ.
ಅದ್ರ ಸಲುವಾಗಿ ಏನಂತಲ್ಲ, ಉಪವಾಸ ಸತ್ಯಾಗ್ರಹನೇ ಇರಲಿ ಅನ್ನುವಂಥ ಮನೋಭಾವ ನಮ್ದು.
ಮತ್ತೆ ಕರೆಯುವುದು.
ಇವತ್ತೇನು ನಮ್ಮ ರೈಲ್ವೆ ಹೋರಾಟ ಸಂಬಂಧ ಕೂಡಿದಿವಲ್ಲ, ಇಲ್ಲಿ ಅವರು ಇವರು ಅನ್ನಂಗಿಲ್ಲ, ಎಲ್ಲರೂ ಕೂಡಿದ್ವಿ. ಹಿರಿಯರು ಒಂದು ಮೇನ್ ಪ್ರಮುಖರು ಬೇಕು. ಯಾಕಂದ್ರೆ ಇವತ್ತು ನಾವು ಬಂದವ್ರ, ಇದಕ್ಕಿಂತ ಮುಂಚೆ ಹೋರಾಟ ಮಾಡಿದವರು ಭಾಳ ಅದಾರ. ಅವರನ್ನು ಮುಂದಿಟ್ಕೊಂಡು ಅವರ ಒಂದು ಮಾರ್ಗದರ್ಶನದೊಳಗೆ ನಾವು ಮುಂದಿನ ಏನು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂದ್ರೆ ಅದೇನು ಬೇಡ ಅನ್ನಂಗಿಲ್ಲ. ಯಾಕಂದ್ರೆ ನಮ್ದು ಶಿಕ್ಷಣ ಸಂಘಟನೆ ಹೋರಾಟ ನಮ್ಮ ಮೂಲಭೂತ ಹಕ್ಕಿದೆ. ಯಾವುದು ನಮ್ದು ಸರ್ಕಾರ ರೀತಿ ರೂಪುರೇಷೆಗಳೊಳಗೆ ನಮ್ಮ ಬಾಯಿ ಮಾತಿಗೆ ಬಂತು, ಲೆಟರ್ ಮುಖಾಂತರ ಬಂತು, ಕಾರ್ಯರೂಪಕ್ಕೆ ಬಂತಂದ್ರೆ ಅದನ್ನ ಬಿಟ್ಟು ಬಿಡಕ್ಕೆ ಬರ್ತೈತಿ. ಲಾಸ್ಟಿಗೆ ಅದಕ್ಕೂ ಬರಲಿಲ್ಲ ಅಂತ ಲಾಸ್ಟ್.
ಸಭೆ ಕರೆದಂಥ ಈ ಅಧ್ಯಕ್ಷರಿಗೆ, ಸಭೆ ಒಳಗೆ ನಾವು ಆಮರಣ ಉಪವಾಸ ಕೈಗೊಳ್ಳಬೇಕು. ಈಗ ನಮ್ಮ ಬೇಡಿಕೆಗಳು ಆಮರಣ ಉಪವಾಸ ನಾವು ಕುಂತ್ರ ಸರ್ಕಾರದ ಕಿವಿಗೆ ಮುಟ್ತೈತಿ ಅನ್ನುವಂಥ ಭರವಸೆಗಳನ್ನು ನಾವು ಸಾಕಷ್ಟು ಹಿರಿಯರ ಸಮ್ಮುಖದೊಳಗೆ ಹೋರಾಟದೊಳಗೆ ಭಾಗವಹಿಸಿದ್ವಿ. ಇದೇ ಬಶೀರ್ ಬೈರಕ್ದಾರ್ ಹಾಗೂ ಇಲ್ಲೇ ನೆರೆದಂಥ ಅನೇಕರು ಕೂಡ್ಕೊಂಡ ಸರ್ಕಾರಿ ದವಾಖಾನೆ ಮುಂದೆ ವೇದಿಕೆ ಹಾಕಿದ್ವಿ. ಆಗ ಎಷ್ಟೋ ಜನ ಬಂದು ನಮ್ಗೆ ಇದನ್ನು ಮಾಡಿದ್ರಿ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡ್ರು. ಅದ್ರ ಸಲುವಾಗಿ ಈಗ ನಾವು ಆಮರಣ ಉಪವಾಸ ಕುಂದ್ರಾಕ ಬಶೀರ್ ಬೈರಕ್ದಾರ್ ಸಾಹೇಬರು ಕೂಡ ನಾನು ಕೂಡ ತಯಾರಾಗೀನಿ. ಈ ಕೆಲಸ ನಮ್ಮ ಅನಿಸಿ ಏನು ನಮ್ಮ ಜನರ ಬೇಡಿಕೆ ಅದಾವು ಇಟ್ಟು ಈಡೇರೋ ಮಟ್ಟ ನಾವು ಆ ಸತ್ಯಾಗ್ರಹ ನಿಲ್ಲಿಸುವುದಿಲ್ಲ ಅಂತಂದ ಭಾರತ್ ಮಾತಾ.
ಅವ್ರು ಇವ್ರು ಅನ್ನಂಗಿಲ್ಲ.
ಲಕ್ಷ್ಮಣ್.
ಈಗ ಸರ್ ಹೇಳಿದ್ರಾಗ ಏನಂತ, ಸರದಿ ಉಪವಾಸ ಸತ್ಯಾಗ್ರಹ ಮಾಡೋನು, ಉಪವಾಸ ಸತ್ಯಾಗ್ರಹ ಬೇಡ. ಉಪವಾಸ ಸತ್ಯಾಗ್ರಹ ಮಾಡೋದಕ್ಕಂತಂದ್ರೆ ಈಗ ಹನ್ನೊಂದಕ್ಕೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ನಾವು ಹೇಳಿದ್ವಿ. ಈಗ ನಾವು ಸರದಿ ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ನಮ್ಗೆ ಎರಡು ವರ್ಷ ಆದ್ರೂ ಅವ್ರ ನಮ್ಮ ಸ ಸ್ಪಂದನೆ.